ನಾನು ಭಾಷಣ ಮಾಡಿ ನಿರ್ಗಮಿಸ್ತೇನೆ, ನಂತರ ತಾವು ಅದನ್ನು ಮುಂದುವರಿಸಿ ಅಂತಕ್ಕಂಥ ಮನವಿಯನ್ನ ನಾನೆಲ್ಲ ಆಯೋಜಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಇವತ್ತು ಈಗಾಗಲೇ ಶ್ರೀನಿವಾಸ್ ಅವರು ಹೇಳಿದ್ರು, ಶ್ರೀಕೃಷ್ಣನ ಜನ್ಮದ ವಿಚಾರ ಯಾವ ರೀತಿ ಭಗವದ್ಗೀತೆಯ ಒಂದೊಂದು ಅರ್ಥಗಳು ಯಾವ ರೀತಿ ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ. ಈ ದೇಶದಲ್ಲಿ ಸಂಸ್ಕೃತಿ, ಕಲೆ ಮತ್ತು ಸಂಸ್ಕೃತಿ ಮತ್ತು ಸಂಪ್ರದಾಯ, ಇವತ್ತು ಹಿಂದೂ ಸಂಪ್ರದಾಯದಲ್ಲಿ ಬಹಳಷ್ಟು ವಿಶೇಷತೆಗಳಿದ್ದಾವೆ. ವೈಜ್ಞಾನಿಕವಾಗಿ ಕೂಡ ಅದ್ರ ಬಗ್ಗೆ ಅಧ್ಯಯನ ಮಾಡಿದ್ರೆ ಎಲ್ಲೋ ಒಂದು ಕಡೆ ಅದಕ್ಕೆ ನಮ್ಮ ಪೂರ್ವಿಕರು ವಿದ್ಯಾಭ್ಯಾಸ ಇದ್ರೂ ಇಲ್ಲದೇ ಇದ್ರೂ ಸಹ ಸಾಮಾಜಿಕ ಜ್ಞಾನದಿಂದ ಕೆಲವು ಸಂಪ್ರದಾಯಗಳನ್ನ ನಮ್ಗೆ ಹಾಕೊಟ್ಟಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆ ಸಂಪ್ರದಾಯಗಳಂತೆ ಇವತ್ತು ನಮಗೆ ಶ್ರೀಕೃಷ್ಣ ಒಂದು ಭಾಗ ಆದ್ರೆ, ಇವತ್ತು ವೆಂಕಟರಮಣ ಸ್ವಾಮಿ ಮತ್ತೊಂದು ಭಾಗ. ದೇವರುಗಳ ಪಟ್ಟಿ ಹೇಳ್ಕೊಂಡು ಹೋದ್ರೆ ಆ ಪಟ್ಟಿ ಮುಗಿಯೋದೇ ಇಲ್ಲ. ಪುರುಷ ದೇವರಿಗಿಂತ ಹೆಚ್ಚು ಸ್ತ್ರೀ ದೇವರುಗಳು ನಮ್ಮಲ್ಲಿ ಜಾಸ್ತಿ. ಪುರುಷರು ದೇವರುಗಳು ಶಾಂತಿಯ ಸಂಕೇತ, ಆದ್ರೆ ಸಮಾಜದಲ್ಲಿ ಪುರುಷರು ಶಾಂತಿಯ ಸಂಕೇತ ಅಲ್ಲ, ಹೌದಾ? ಆದ್ರೆ ದೈವದ ವಿಚಾರದಲ್ಲಿ ನೋಡಿದಾಗ ಯಾರೋ ಕೆಲವರು ಮಾತ್ರ ಹೆಣ್ಣು ದೇವರುಗಳು ಶಾಂತ ರೂಪಿಗಳು, ಇನ್ನೆಲ್ಲ ಮಹಿಳಾ ದೇವರುಗಳು ಉಗ್ರ ರೂಪಿಗಳು, ಹೌದಲ್ವಾ? ಆಮೇಲೆ ಬಹಳಷ್ಟು ಜನ ಮಹಿಳಾ ದೇವರುಗಳು ನಾನ್ ವೆಜಿಟೇರಿಯನ್ಸ್. ಅಂದ್ರೆ ಅವ್ರು ತಿಂತಾರೆ ಅಂತಲ್ಲ, ಸಂಪ್ರದಾಯಗಳು ನಾವು ಅರ್ಪಣೆ ಮಾಡ್ತಕ್ಕಂಥದ್ದು. ಇವೆಲ್ಲವನ್ನು ನೋಡಿದಾಗ ಇದೇನು ಚಿತ್ರ ವಿಚಿತ್ರ ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡಬೇಕಾದಂಥ ವಿಚಾರ. ಇವತ್ತು ನಾವೆಲ್ಲರೂ ಒಂದು ಧರ್ಮವನ್ನ ಇವತ್ತು ಪಾಲನೆ ಮಾಡ್ತಾ ಇದ್ದೀವಿ. ಇವತ್ತು ಅನ್ಯ ಧರ್ಮೀಯರು ಇದ್ದಾರೆ. ಅನ್ಯ ಧರ್ಮೀಯರಲ್ಲೂ ಕೂಡ ಎಲ್ಲ ಅವರ ಪಾಲನೆ ಮಾಡ್ತಕ್ಕಂಥ ಆಚಾರ ವಿಚಾರಗಳನ್ನ ನಾವು ನೋಡಿದಾಗ ಎಲ್ಲೋ ಒಂದ್ ಕಡೆ ಎಲ್ಲ ಸಮನಾಗಿ ಒಂದೇ ರೀತಿ ಇವತ್ತು ಈ ಮಾನವ ಕುಲದಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಗೆಲ್ರಿಗೂ ದಾರಿ ತೋರಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂಥ ಗ್ರಂಥಗಳನ್ನ ಮತ್ತೊಂದನ್ನ ನಾವು ಪಾಲನೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಭಗವದ್ಗೀತೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಗ್ರಂಥ. ಇವತ್ತು ಮಹಾಭಾರತವನ್ನ ನಾವೆಲ್ಲರೂ ಅಧ್ಯಯನ ಮಾಡಿದ್ದೀವಿ. ಬಹಳಷ್ಟು ಮಹಾಭಾರತದ ಹಲವಾರು ಅಧ್ಯಾಯಗಳ ಬಗ್ಗೆ, ಘಟನಾವಳಿಗಳ ಬಗ್ಗೆ ಓದುವಂಥ ಸಂದರ್ಭದಲ್ಲಿ ಓದ್ತೀವಿ. ಬಹಳಷ್ಟು ಇವತ್ತು ಹಿಂದೆ, ಈಗ ಕಮ್ಮಿ ಆಗಿದೆ. ಪೌರಾಣಿಕ ಚಲನಚಿತ್ರಗಳ ಮುಖಾಂತರ ಜನರಿಗೆ ಶ್ರೀಕೃಷ್ಣನ ಅವತಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಮನದಟ್ಟು ಮಾಡತಕ್ಕಂಥ ರೀತಿಯಲ್ಲಿ ಪ್ರಯತ್ನಗಳಾಗಿದೆ. ಹಲವಾರು ಜನ ಮಹಾನ್ ನಟರು ಆ ವೇಷಗಳನ್ನು ಹಾಕಿದಂಥ ಸಂದರ್ಭದಲ್ಲಿ ನಮಗೆಲ್ರಿಗೂ ದೇವರ ಸ್ವರೂಪ ಈ ರೀತಿ ಇತ್ತೇನೋ, ಅವರೇ ದೇವರ ರೀತಿಯಲ್ಲಿ ಬಂದ್ರೇನೋ ಅಂತಕ್ಕಂಥ ಭಾವ ನಮ್ಮಲ್ಲಿ ಮೂಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಆಲೋಚನೆಗಳನ್ನ ಮಾಡ್ತಕ್ಕಂಥದ್ದಾಗಿದೆ. ಇತ್ತೀಚಿನ ಜಾಗತೀಕರಣದ ವ್ಯವಸ್ಥೆಯಲ್ಲಿ ಕೆಲವೊಂದು ಕಡೆ ಅದರಿಂದ ಬೇರೆ ಕಡೆ ಬೇರೆ ದಿಕ್ಕಿನಲ್ಲಿ ಹೋಗುವಂಥದ್ದಾಗ್ತಾ ಇದೆ. ಅದಕ್ಕೆ ಸರ್ಕಾರಗಳು ಈ ರೀತಿಯಾದಂಥ ಕಾರ್ಯಕ್ರಮಗಳಿಗೆ ಒಂದು ಮಾನ್ಯತೆಯನ್ನು ಕೊಟ್ಟು ನಾವೆಲ್ಲರೂ ಮುಂದಿನ ಪೀಳಿಗೆಗೆ ಇದನ್ನ ನೆನಪು ಮಾಡಿಕೊಡ್ತಕ್ಕಂಥದ್ದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಇಂತಹ ಕಾರ್ಯಕ್ರಮಗಳಲ್ಲಿ ನಾವು ಕೆಲವರು ತಿಳುವಳಿಕೆ ಇರ್ತಕ್ಕಂಥವರನ್ನ ಪ್ರವಚನದ ಮೂಲಕ ವಿಷಯಗಳನ್ನ ಮುಟ್ಟಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಶ್ರೀಕೃಷ್ಣ ಪರಮಾತ್ಮ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿ ಇರ್ತಕ್ಕಂಥವರಲ್ಲ. ಯದುವಂಶದ ಕುಲದಲ್ಲಿ ಹುಟ್ಟಿದ್ರು ಸಹ ಇವತ್ತು ಇಡೀ ಪ್ರಪಂಚ ವ್ಯಾಪ್ತಿಯಲ್ಲಿ ಶ್ರೀಕೃಷ್ಣನ ಬಗ್ಗೆ ಬಹಳಷ್ಟು ಇವತ್ತು ವಿದೇಶಗಳಲ್ಲಿ ಕೂಡ ವಿದೇಶಿಯರು ಬಹಳಷ್ಟು ಜನ ಶ್ರೀಕೃಷ್ಣನ ಬಗ್ಗೆ ಬಹಳಷ್ಟು ಮಾಹಿತಿ ಪಡಿತಕ್ಕಂಥದ್ದು ಮತ್ತು ಇಸ್ಕಾನ್ನ ಮುಖಾಂತರ ಹೆಚ್ಚು ಇದ್ರ ಕಡೆ ಅವರು ಆಕರ್ಷಿತವಾಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಈ ರೀತಿಯಾಗಿ ಶ್ರೀಕೃಷ್ಣನ ಲೀಲೆಗಳ ಬಗ್ಗೆ ಬಹುಶಃ ಹೇಳ್ಕೊಂಡು ಹೋದ್ರೆ ಒಂದು ಜನ್ಮ ಸಾಕಾಗೋದಿಲ್ಲ. ಅಷ್ಟು ಶ್ರೀಕೃಷ್ಣನ ಬಾಲ್ಯದ ಕುರಿತ ವಿಚಾರ ಇರ್ಬೋದು, ನಂತರದ ದಿನಗಳಲ್ಲಿರ್ಬೋದು, ಶ್ರೀಕೃಷ್ಣನ ಮಹಿಮೆ, ಶ್ರೀಕೃಷ್ಣನ ಪವಾಡಗಳ ಬಗ್ಗೆ ನಾವು ಬಹಳಷ್ಟು ಕಥೆಗಳನ್ನ ಪುರಾಣದಲ್ಲಿ ನಾವು ಓದಿರ್ತಕ್ಕಂಥದ್ದು, ಅದಕ್ಕೆ ಪುರಾವೆಗಳು ಇರ್ತಕ್ಕಂಥದ್ದು, ಇವೆಲ್ಲ ನಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ನಾನು ತಮ್ಗೆಲ್ಲರಿಗೂ ಕೋರೋದಿಷ್ಟೇ, ನಾವು ಇವತ್ತಿನ ಕಾಲದಲ್ಲಿ ಇವತ್ತು ಶ್ರೀಕೃಷ್ಣನ ಭಗವದ್ಗೀತೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಶ್ಲೋಕದ ಅರ್ಥವನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ಬದುಕಿನಲ್ಲಿ ಯಾವ ರೀತಿ ನಾವು ಮುಂದೆ ಸಾಗಬೇಕು, ನಮ್ಮ ಬದುಕಿನಲ್ಲಿ ಯಾವ ರೀತಿ ಏರಿಳಿತಗಳು ಇರ್ತವೆ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನ ತನ್ನ ಸ್ವಂತ ಸಹೋದರ ಸಂಬಂಧಿಕರ ವಿರುದ್ಧವಾಗಿ ಯುದ್ಧ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಶಸ್ತ್ರಾಸ್ತ್ರಗಳನ್ನ ತ್ಯಜಿಸಿ ನನ್ನಿಂದ ಅವರ ವಿರುದ್ಧ ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಶ್ರೀಕೃಷ್ಣ ತನ್ನ ಒಂದು ಮಾತುಗಳಿಂದ ಅರ್ಜುನನಿಗೆ ಒಂದು ಶಸ್ತ್ರಗಳನ್ನ ಎತ್ಕೊಂಡು ಯುದ್ಧ ಮಾಡುವಂಥದ್ದಕ್ಕೆ ಪ್ರೇರೇಪಿಸ್ತಾರೆ. ಧರ್ಮ ರಕ್ಷಣೆ ಮಾಡಲಿಕ್ಕೆ ಕುರುಕ್ಷೇತ್ರ ಯುದ್ಧ ಆಗಿದೆ ಅಂತಕ್ಕಂಥದ್ದು ನಾವೆಲ್ಲ ಓದಿರ್ತಕ್ಕಂಥದ್ದು. ಅದರಿಂದ ಇವತ್ತು ಪುರಾಣಗಳು ಮತ್ತೊಂದು ಇವೆಲ್ಲ ನಮಗೆ ನಮ್ಮ ಭವಿಷ್ಯದ ಜೀವನದಲ್ಲಿ ನಮಗೆ ದಾರಿದೀಪವಾಗಿ ನಮ್ಮ ಬದುಕಿನಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗಿರ್ತಕ್ಕಂಥ ಮೌಲ್ಯಗಳಿಗೆ ಪ್ರೇರೇಪಣೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಇದಾವೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಯಾದವ ಸಂಘದ ಚಿಂತಾಮಣಿಯಲ್ಲಿರ್ತಕ್ಕಂಥ ಮುಖಂಡರು ಬಹಳ ಇವತ್ತು ಒಮ್ಮತವಾಗಿ, ಇವತ್ತು ಪಕ್ಷ ರಹಿತವಾಗಿ ಬಹಳ ವಿಜೃಂಭಣೆಯಿಂದ ತಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ರ. ತಾವೆಲ್ಲರೂ ಇದೇ ರೀತಿಯಾಗಿ ಸಮುದಾಯದ ಒಳಿತಿಗಾಗಿ, ಸರ್ವರ ಒಳಿತಿಗಾಗಿ ತಾವು ಸದಾ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಮುಂದುವರಿಸ್ತೀರಾ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಹೆಚ್ಚಾಗಿ ಮಾತಾಡೋದಕ್ಕೆ ಬೇರೆ ಅನ್ಯ ವಿಷಯಗಳು ಇಲ್ಲಿ ಪ್ರಸ್ತಾಪನೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಆದರೆ ಒಟ್ಟಾರೆಯಾಗಿ ನಾವು ಬದಲಾವಣೆಗಳನ್ನ ಬಯಸಿ ಬಹಳಷ್ಟು ಹೆಜ್ಜೆಗಳನ್ನ ಇಡ್ತಾ ಇದ್ದೇವೆ. ಆ ಹೆಜ್ಜೆಗಳು ಮುಂದಿನ ದಿನಗಳಲ್ಲಿ ತಮ್ಮ ಕಣ್ಣು ಮುಂದೆ ಆವಿಷ್ಕಾರ ಆಗ್ತಕ್ಕಂಥ ದಿನಗಳು ತಾವು ಎದುರು ನೋಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಾರೆಯಾಗಿ ಸಮಾಜದಲ್ಲಿ ಮುಖ್ಯವಾಗಿ ಶೈಕ್ಷಣಿಕ ಮತ್ತು ಜನರ ಬದುಕಿನಲ್ಲಿ ಏನೇನು ಪರಿವರ್ತನೆಗಳು ತರಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ, ಕೇವಲ ಒಂದೇ ಒಂದು ವಿಚಾರವನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಏನು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಅನುದಾನದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ತರಬೇಕು ಅಂತ ಹೇಳಿ ಹಿಂದೆ ಬಂದಂಥ ಅನುದಾನದಲ್ಲಿ ನಾವು 1,80,000 ರೂಪಾಯಿ ಒಂದೊಂದು ಪ್ರೌಢಶಾಲೆಗೆ ಸ್ಮಾರ್ಟ್ ಟಿವಿ ಮತ್ತು UPS ಕೊಡುವಂಥದ್ದಕ್ಕೆ, 75 ಇಂಚ್ ಸ್ಮಾರ್ಟ್ ಟಿವಿ ಮತ್ತು UPS ಕೊಡುವಂಥದ್ದು ಮತ್ತು ಅದರಲ್ಲಿ ಶೈಕ್ಷಣಿಕ ಒಂದು ಕಂಟೆಂಟ್ ಏನಿದೆ, ವಿಷಯಗಳ ಒಂದು ಸಾಫ್ಟ್ವೇರ್ ಅದರಲ್ಲಿ ಅಳವಡಿಸಿ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಈಗ ನಾವು ಸೆಪ್ಟೆಂಬರ್ 5ನೇ ತಾರೀಕು ಶಿಕ್ಷಕರ ದಿನಾಚರಣೆ ಎಂದು ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ 19 ಮತ್ತು 2 ಒಂದು ನೂತನ ಪ್ರೌಢಶಾಲೆಯಲ್ಲಿ 20 ಕಂಪ್ಯೂಟರ್ ಕೊಟ್ಟಿರ್ತಕ್ಕಂಥದ್ದು ಒಂದು CSRನ ಆಕ್ಟಿವಿಟಿಯಲ್ಲಿ ಮತ್ತು ನಮ್ಮ ಸಿದ್ದೇಪಲ್ಲಿರ್ತಕ್ಕಂಥ ಆದರ್ಶ ವಿದ್ಯಾಲಯದಲ್ಲಿ ಕೂಡ ಸೋಲಾರ್, ಎರಡು ಕಡೆ ಸೋಲಾರ್ ಮುಖಾಂತರ ಕೆಲಸ ಮಾಡ್ತಕ್ಕಂಥದ್ದು, ಮಕ್ಕಳಿಗೆ ಕಂಪ್ಯೂಟರ್ ವಿದ್ಯೆ ಕಲಿಸ್ಕೊಡುವಂಥ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿ ಪ್ರಾರಂಭ ಮಾಡಿಸಿದ್ದೀವಿ. ಇವತ್ತು ನಾವೀಗ ವೇದಿಕೆಯಲ್ಲಿ ಫೋಟೋಸ್ ತರಿಸಿ ಮತ್ತೆ ನೋಡ್ತಾ ಇದ್ದೀವಿ. ಬಹಳ ಖುಷಿ ಆಗುತ್ತೆ. ಇವತ್ತಿನ ಸರ್ಕಾರದಲ್ಲಿರ್ತಕ್ಕಂಥ ಶಿಕ್ಷಕರು ಇಷ್ಟು ಬೇಗ ಹೊಂದ್ಕೊಳ್ತಾ ಇದ್ದಾರೆ ತಂತ್ರಜ್ಞಾನಕ್ಕೆ ಅಂದ್ರೆ ಆಶ್ಚರ್ಯ ಆಗುತ್ತೆ. ನಾನು ಈ ಸಂದರ್ಭದಲ್ಲಿ ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಆ ಒಂದು ಸ್ಮಾರ್ಟ್ ಟಿವಿಯನ್ನು ಉಪಯೋಗಿಸ್ಕೊಂಡು ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಅದಕ್ಕೆ ಇದರಿಂದ ಪ್ರೇರೇಪಿತರಾಗಿ ನಾವು ರೋಟರಿ ಅವರ ಸಂಸ್ಥೆ ಮುಖಾಂತರ ಜಿಲ್ಲೆಯಲ್ಲಿ ಸುಮಾರು ಈಗ 50 ಪ್ರೌಢಶಾಲೆಗಳಿಗೆ ಕೊಡ್ತಕ್ಕಂಥ ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಕೊಡ್ತಕ್ಕಂಥ ಒಂದು ಪ್ರಯತ್ನ ಆಗಿದೆ. ಈಗಾಗಲೇ 24, 25 ಶಾಲೆಗಳಲ್ಲಿ ವಿವಿಧ ತಾಲೂಕುಗಳಲ್ಲಿ, ನಮ್ಮ ತಾಲೂಕಲ್ಲಿ ನಾವೇ ಮಾಡಿಬಿಟ್ಟಿದ್ದೀವಿ. ಬರೀ ಒಂದು 3-4 ಮಾತ್ರ PUC college ಕೊಟ್ಟಿದ್ದೀವಿ. ಈ ಸತಿ ಆ ರೋಟರಿಯಿಂದ ಒಂದು 4 ಕಾಲೇಜ್ ಕೊಟ್ಟಿರ್ಬೇಕು ಅನ್ಕೊಂಡು ಟೌನಲ್ಲಿ. ಇನ್ನು ಉಳಿದಂಗೆ ಗುಡಿಬಂಡೆ, ಗೌರಿಬಿದನೂರು, ಬೇರೆ ಆಯ್ಕೆ ಕಡೆಗಳಲ್ಲಿ ಕೊಡುವಂಥ ಕೆಲಸ ಮಾಡಿದ್ದೀವಿ. ಅಧಿಕೃತವಾಗಿ ಸೆಪ್ಟೆಂಬರ್ 5ನೇ ತಾರೀಕು ಮಾಡ್ತೀವಿ. ಈ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ತರಬೇಕು, ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಒದಗಿಸ್ಕೊಡುವಂಥದ್ರಲ್ಲಿ ತಂತ್ರಜ್ಞಾನವನ್ನು ಬಳಸಬೇಕು. ಆಮೇಲೆ ಮುಂದಿನ ದಿನಗಳಲ್ಲಿ ಕೆರಿಯರ್ ಗೈಡೆನ್ಸ್ ಏನು, ಭವಿಷ್ಯತ್ತಿನ ನಮ್ಮ ಮುಂದೆ ಯಾವ ರೀತಿ ಭವಿಷ್ಯತ್ತು ಯಾವ ದಿಕ್ಕಿನಲ್ಲಿ ನಾವು ಹೋಗಬೇಕು, ಯಾವ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೋಬೇಕು, ಏನು ನಮ್ಮ ಧ್ಯೇಯ ಏನಿದೆ, ನಾವು ಏನು ಓದಿದ್ರೆ ಏನು ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾರ್ಗದರ್ಶನ ಕೊಡ್ತಕ್ಕಂಥ ಕೆರಿಯರ್ ಗೈಡೆನ್ಸ್ಗೆ ಸಂಬಂಧಪಟ್ಟಂತೆ ಕೂಡ ಮುಂದಿನ ದಿನಗಳಲ್ಲಿ ಈ ಸ್ಮಾರ್ಟ್ ಕ್ಲಾಸ್ಗಳನ್ನು ಉಪಯೋಗಿಸಿಕೊಂಡು ನಮ್ಮ ಜಿಲ್ಲೆಯ ಮಕ್ಕಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಈ ರೀತಿ ಒಂದೊಂದೇ ಹಂತ ಹಂತವಾಗಿ ಮಾಡ್ತಾ ಇದ್ದೇವೆ. ಪಾಪ ಕೆಲವರಿಗೆ ಅರ್ಜೆಂಟ್ ಇದೆ, ಬಹಳ ಬೇಗ 10 ವರ್ಷದ ಸಾಧನೆ ನಾನು ಒಂದೇ ವರ್ಷದಲ್ಲಿ ಮಾಡಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡಿದ್ರು ಅಂತ ಕಾಣ್ತದೆ. ಅದರಿಂದ ಬಹಳ ಅರ್ಜೆಂಟ್ನಲ್ಲಿ ಇದ್ದಾರೆ, ಬಹಳ ಒದ್ದಾಡ್ತಾ ಇದ್ದಾರೆ, ಮೈಯೆಲ್ಲ ಪರ್ಚ್ಕೊಳ್ತಾ ಇದ್ದಾರೆ. ಅದರಿಂದ ಅವ್ರು ಏನಾದರೂ ಪರ್ಚ್ಕೊಳ್ಳಿ ಮಾಡ್ಕೊಳ್ಳಿ, ನಾನು ಅದಕ್ಕೆ ಉತ್ತರ ಕೊಡೋಕೆ ಹೋಗೋದಿಲ್ಲ. ನನ್ನ ಕೆಲಸನೇ ಉತ್ತರ ಕೊಡ್ತದೆ. ಮುಂದಿನ ದಿನಗಳಲ್ಲಿ ನಾನು ಮೊನ್ನೆ ಮೈಕ್ರೋಸಾಫ್ಟ್ ಕಂಪನಿಗೆ ಹೋಗಿದ್ದೆ. ನೀವೆಲ್ಲರೂ ನೋಡಿರ್ತೀರ, ಇವತ್ತು ಸಿನಿಮಾ ಅಲ್ಲಿ ಅಲ್ಲಿ ಇಲ್ಲಿ ನೋಡಿರ್ತೀರ. ಈಗ ತಮ್ಮ ಮುಂದೆ VR ಅಂತ, ವರ್ಚುವಲ್ ರಿಯಾಲಿಟಿ ಅಂತ, artificial intelligence, generative artificial intelligence ಅಂತಕ್ಕಂಥದ್ರಲ್ಲಿ virtual reality, virtual augmentation ಅಂತ. ಇವತ್ತು ಆಟಗಳು ಆಡ್ತಾರೆ ಮಕ್ಕಳು, ಒಂದು ತಲೆಗೆ ಇದು ಸ್ಪೆಕ್ಸ್ ತರ ಹಾಕೊಂಡು ಎಲ್ಲೋ ಹೋಗ್ಬಿಟ್ಟಿರ್ತಾರೆ, ಹೋಗಾಡ್ತಾ ಇರ್ತಾರೆ, ಪಕ್ಕದಲ್ಲಿ ಏನು ಮುಂಚೆ ಹುಚ್ಚು ಥರ ಆಟ ಆಡ್ತಾವಲ್ಲ ಅನ್ಕೊಂಡು. ಇವತ್ತು ಅದರಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮಿಕ್ಸ್ಡ್ ರಿಯಾಲಿಟಿ ಅಂತ ಹೇಳಿ ಇವತ್ತು ಅದನ್ನು ಒಂದು ಹೊಸ ತಂತ್ರಜ್ಞಾನವನ್ನು ನಾವು ಮೊನ್ನೆ ನೋಡಿದ್ವಿ. ಇವತ್ತು ಮನುಷ್ಯನ ಅಸ್ಥಿಪಂಜರ ಸುತ್ತಲೂ ನಾವು ಓಡಾಡ್ಬೋದು. ಮುಂಚೆ ಏನಿತ್ತು ವರ್ಚುವಲ್ ರಿಯಾಲಿಟಿ, ವರ್ಚುವಲ್ ಆಗ್ಮೆಂಟೇಷನ್ ಅಂತೇಳಿ, ಆಗ್ಮೆಂಟೆಡ್ ರಿಯಾಲಿಟಿ ಅಂತೇಳಿ, AR, VR, augmented reality ಮತ್ತು ವರ್ಚುವಲ್ ರಿಯಾಲಿಟಿ. ಈ ಇದರಲ್ಲಿ ಯಾರು ಪಕ್ಕದಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ, ಅವ್ರಿಗೆ ಮಾತ್ರ ಗೊತ್ತಾಗ್ತಾ ಇದೆ. ಈಗ ಮಿಕ್ಸ್ಡ್ ರಿಯಾಲಿಟಿಯಲ್ಲಿ ಪಕ್ಕದಲ್ಲಿರ್ತಕ್ಕಂಥವ್ರು ಈ ಥರ ಸಭೆಯಲ್ಲಿ ನಾನು ಅದನ್ನ ಹಾಕೊಂಡು ಸ್ಕ್ರೀನ್ ಮೇಲೆ ನಾನು ಏನು ನೋಡ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ ಬರ್ತದೆ. ಕಡೆಗೆ ನೀವು ಸಿನಿಮಾಲ್ಲಿ ನೋಡಿರ್ಬೋದು, ಹಿಂದೆ ಕೆಲವು ಸೈನ್ಸ್ ಫಿಕ್ಷನ್ ಸಿನಿಮಾ ಅಲ್ಲಿ ಹಿಂಗೆ ಹಿಂಗೆ ಟಿವಿಯಲ್ಲಿ ನೋಡುವಂಥದ್ದು, ಹಿಂಗಂದ್ರೆ ಹಿಂಗೆ ಸ್ಕ್ರೀನ್ ಚೇಂಜ್ ಆಗ್ತಾ ಇರುವಂಥದ್ದು. ಇವತ್ತು ಇದರಲ್ಲಿ ನಾವು ಕೈ ಹಿಂಗೆ ಯಾರು ಹಾಕೊಂಡಿರ್ತೀವ, ಈ ಕೈ ಇಟ್ಕೊಂಡ್ರೆ ಈ ಪರದೆ ಮೇಲೆ ಬರ್ತಾ ಇರುವಂಥದ್ದನ್ನ ನಾವು ಇಟ್ಕೊಳ್ಳಿ, ಇಟ್ಕೊಳ್ಳಿ. ಪರದೆ ಮೇಲೆ ಬರ್ತಾ ಇರೋದನ್ನ ಹಿಂಗೆ ಇಟ್ಕೊಂಡು ನಾವು ಹಿಂಗೆ ಚೇಂಜ್ ಮಾಡ್ಬೋದು. ಯಾರು ಅದನ್ನ ಹಾಕೊಂಡಿರ್ತಾರೆ, ನೆಕ್ಸ್ಟ್ ಸ್ಲೈಡು, ನೆಕ್ಸ್ಟ್ ಇದಕ್ಕೆ ಏನು ಅಸ್ಥಿಪಂಜರ, ನೇರವಾಗಿರ್ತಕ್ಕಂಥ ಅಸ್ಥಿಪಂಜರವಲ್ಲ, ಸುತ್ತಲೂ ಇರ್ತಕ್ಕಂಥ ಅಂಗಾಂಗಗಳು ಒಂದೊಂದು ಮೂಳೆಯಿಂದ ಮುಟ್ತಕ್ಕಂಥದ್ದು ಇರ್ಬೋದು, ಅದ್ರ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಇರ್ಬೋದು, ಅಥವಾ ಆ ಅಸ್ಥಿಪಂಜರವನ್ನ ಮಲಗಿಸುವಂಥ ರೀತಿಯಲ್ಲಿ ಆ ಒಂದು ಆಕಾರದಲ್ಲಿ ಹೇಗೆ ಕಾಣುತ್ತೆ. ಈ ರೀತಿ ಯಾವುದೇ ಒಂದು ಮಿಷಿನ್ ನಾವು ನೇರವಾಗಿ ಮಿಷಿನ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದನ್ನ ನಾವು ಈ ಒಂದು ಸಾಫ್ಟ್ವೇರ್ ಮುಖಾಂತರ ಸಂಪೂರ್ಣವಾಗಿ ಅದನ್ನೇ ನೋಡ್ಲಿಕ್ಕೆ ಸಾಧ್ಯ ಇದೆ, ಯಾವ ರೀತಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದು. ಯಾಕಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವತ್ತು ಅಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಬದಲಾವಣೆ ಆಗ್ತಾ ಇರ್ತಕ್ಕಂಥ ಕಾರಣ. ಈ ರೀತಿಯಾಗಿ ಇವೆಲ್ಲವನ್ನ ಮುಂದಿನ ದಿನಗಳಲ್ಲಿ ನಮ್ಮ ಶೈಕ್ಷಣಿಕ ವಲಯಕ್ಕೆ ತರಬೇಕು ಅಂತಕ್ಕಂಥ ಒಂದು ಕನಸುಗಳನ್ನು ಕಟ್ಟಿಕೊಂಡು ಪ್ರಯತ್ನಗಳನ್ನು ನಾವು ಮಾಡ್ತೇವೆ. ಖಂಡಿತ ನಾನು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ. ಇವನ್ನೆಲ್ಲವನ್ನ ಮುಂದಿನ ದಿನಗಳಲ್ಲಿ ತರ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇವೆ. ಇನ್ನೊಂದು ನಾನು ನೋಡಿದೆ, ಒಂದು ಮೆಷಿನ್ ಇತ್ತು, ನಮ್ಮ ಐಪ್ಯಾಡ್ ತರ ಹಿಂಗೆ ಇಟ್ಕೊಂಡ್ರೆ ಆ ಮೆಷಿನ್ ಒಳಗಿರ್ತಕ್ಕಂಥ ಪಾರ್ಟ್ಸ್ ಎಲ್ಲ ಗೊತ್ತಾಗುತ್ತೆ. ಆ ಪಾರ್ಟ್ಸ್ ಜೋಡಣೆ ಮಾಡೋದು ಹೆಂಗೆ, ತೆಗೆಯೋದು ಹೆಂಗೆ, ಆ ಪಾರ್ಟ್ಸ್ ಹೆಂಗ್ ಕೆಲಸ ಮಾಡುತ್ತೆ ಅನ್ನೋದು ನೀವು ಮೆಷಿನ್ ಬಿಚ್ಬಿಟ್ಟು ನೋಡೋಂಥ ಅವಶ್ಯಕತೆನೇ ಇಲ್ಲ. ಆ ರೀತಿಯಾದಂಥ ತಂತ್ರಜ್ಞಾನ ಇವತ್ತು ನಮ್ಮ ಮುಂದೆ ಇದೆ. ಇದನ್ನ ನಾವು ಯಾವ ರೀತಿ ಶೈಕ್ಷಣಿಕ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಿ ಅದನ್ನು ಬಳಸ್ಕೋಬೇಕು. ಇವತ್ತು ತಂತ್ರಜ್ಞಾನ ಇಡೀ ಪ್ರಪಂಚದಲ್ಲಿ ವೇಗವಾಗಿ ಬದಲಾವಣೆ ಆಗ್ತಾ ಇದೆ. ಈ ಕ್ಷಣದಲ್ಲಿ ಏನೋ ಬದಲಾವಣೆ ಆಗಿರ್ತದೆ, ಆದರೆ ಅದರಿಂದ ಆ ತಂತ್ರಜ್ಞಾನ ದುರ್ಬಳಕೆ ಕೂಡ ಆಗ್ತಾ ಇದೆ, ಅದರಿಂದ ದಾರಿ ತಪ್ಪತಕ್ಕಂಥದ್ದಾಗುತ್ತೆ. ಆದರೆ ನಮ್ಮ ಆಯ್ಕೆಗಳು ಯಾವ ರೀತಿ ಇರಬೇಕು.
ಅಂತಕ್ಕಂಥದ್ದು ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಜಯಂತ್ಯೋತ್ಸವದಂದು ತಮಗೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ಕಾರ್ಯಕ್ರಮ ನಾವು ಮುಂದುವರಿಸಿ ದಯವಿಟ್ಟು.